ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣ ಸಮೀಪದ ತಮಟದಹಳ್ಳಿ, ಸೊಲ್ಲಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಒಟ್ಟಾಗಿ ಸೇರಿಕೊಂಡು ಅಯೋಧ್ಯೆಯಲ್ಲಿ ನಡೆದ ಶ್ರೀರಾಮಲಲ್ಲಾ ದೇವಸ್ಥಾನದ ಉದ್ಘಾಟನೆಯ ಪ್ರಯುಕ್ತವಾಗಿ ಪಾನಕ ಮಜ್ಜಿಗೆ ದಾಸೋಹವನ್ನ ಜಾತ್ಯತೀತವಾಗಿ ಯಶಸ್ವಿಯಾಗಿ ನಡೆಸಿದರು. ಮುಖಂಡರಾದ ರತ್ನಾಕರ ಗೌಡ, ಶಿವಮೂರ್ತಿ, ವಸಂತಕುಮಾರ್, ಯೋಗೇಶ್, ಹೋಟೆಲ್ ನಟರಾಜ್, ಶೇಖರಪ್ಪ, ಸಿದ್ದಮಲ್ಲಯ್ಯ ಇತರರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. Pradeep H E, N K S T V four, Tarikere.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹತ್ತ ನೀನ್ ಮ್ಯಾಲ ಹತ್ತ ನೀನು ನೀ ಮ್ಯಾಲ ಹತ್ತು. ತಾ, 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 ಕೊಡ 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 ಕೊಡ್ರಿ, ಒಳಗೈತಾರೆ ಕೊಡ್ರಿ, ಪರವಾಗಿಲ್ಲ ಕೊಡ್ರಿ, ಒಂದೊಂದು ಚೆಲ್ಕೋಬೇಡ್ರಿ. ಚೆಲ್ಬೇಡ ಚೆಲ್ಬೇಡ ಅಣ್ಣಯ್ಯ,
ಕೊಡ ಕೊಡ ಕೊಡು.
ಚೆಲ್ಬೇಡ ಚೆಲ್ಬೇಡ, ಕೇಳ್ ಕೇಳಂಗ್ ಕೊಡು, ಚೆಲ್ಬೇಡ.
ಲೇ ಮಲೆ, ಇನ್ನೊಂದು ತೆಗ್ದಮ್ಮ. ನಾವು ಬೇಗ ಕೊಡಿ ಕೊಡಿ ಕೊಡು ಕೊಡು. ಎಲ್ಲ ಎಲ್ಲ ಅಯೋಧ್ಯೆಯಲ್ಲಿ ನಡೀತಾ ಇರ್ತಕ್ಕಂಥ ಶ್ರೀರಾಮನ ದೇವಸ್ಥಾನದ ಉದ್ಘಾಟನೆ ಸಮಾರಂಭದ ಪ್ರಯುಕ್ತವಾಗಿ ಇವತ್ತು ತಮ್ಮಡದಳ್ಳಿ ಗೇಟಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರ ಪರವಾಗಿ ಅದ್ದೂರಿಯಾಗಿ ದಾಸೋಹ ವ್ಯವಸ್ಥೆ, ಪಾನಕ ಫಲಹಾರ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ, ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ದೇಶಕ್ಕೆಲ್ಲ ಒಳ್ಳೇದು ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. ನನ್ನ ಹೆಸರು ರತ್ನಾಕರ್ ಗೌಡ ಅಂತ, ನಾನು ಸೊಲ್ಲಾಪುರ.